ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಮಾವಿನಕಾಯಿ ಚಟ್ನಿ ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಮಾವಿನಕಾಯಿ ಸೀಸನ್ ಅಲ್ಲ, ಎಲ್ಲರ ಮನೆಯಲ್ಲೂ ಕಂಪಲ್ಸರಿ ಮಾವಿನಕಾಯಿ ಚಟ್ನಿ ಮಾಡ್ತಾರೆ. ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ತಿಂತಾ ಇದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾವು ಮಾವಿನಕಾಯಿ ಚಟ್ನಿ ಹಾಕ್ಕೊಂಡು, ಇಲ್ಲಾಂದರೆ ಬೇಳೆ ಸಾರು ಮಾಡಿದಾಗ, ತರಕಾರಿ ಸಾಂಬಾರು ಮಾಡಿದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ ಹೊಟ್ಟೆ ತುಂಬ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಅದನ್ನು ಯಾವ ಥರ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟ್ ಅದನ್ನು ಸ್ಟವ್ ಮೇಲೆ ಒಂದು ಕಡಾಯಿ ಇಕ್ಕೊಂಡು 1.5 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆ ಹಾಕ್ಕೊಂಡಿದ್ದೀನಿ. ಮೆಂತೆ ಅನ್ನೋದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬಂದ್ಬಿಡುತ್ತೆ. ಇದು low to medium flame adjust ಮಾಡಿಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹುರ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಕಹಿ ಬಂದ್ಬಿಡುತ್ತೆ ಚಟ್ನಿ ಅನ್ನೋದು. ಅದೊಂದು ಸೈಡ್ಗೆ ಪ್ಲೇಟ್ಗೆ ಹುರಿದಾದ್ಮೇಲೆ ಒಂದು ಸೈಡ್ ತೊಗೊಂಬಿಟ್ಟು ಇದಕ್ಕೆ ಅದೇ ಪ್ಯಾನ್ಗೆ ಒಂದು 8ರಿಂದ 10ರಷ್ಟು ಒಣಗಿರೋದು ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಮಾವಿನಕಾಯಿ ಏನಾದರೂ ಹುಳಿ ಜಾಸ್ತಿ ಇದ್ದರೆ ಮೆಣಸಿನ್ಕಾಯಿ ಖಾರದ ಅನ್ನೋದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಉಪ್ಪು ಖಾರ ಅನ್ನೋದು ನಮ್ಗೆ ಹುಳಿ ಇಲ್ಲ ಮೀಡಿಯಮ್ ಆಗೈತೆ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅವ್ರವ್ರ ಟೇಸ್ಟ್ ತಗ್ಗಟ್ಟಂಗೆ ಖಾರ ಉಪ್ಪು ಖಾರ ಅನ್ನೋದು ಅವ್ರವ್ರು ನೋಡ್ಕೊಂಡು ಹಾಕ್ಕೋಬೋದು. ಇದೊಂದು ಸೈಡ್ಗೆ ಇಟ್ಕೊಂಬಿಟ್ಟು ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಾನು ಒಂದು ದೊಡ್ಡದು ಮಾವಿನಕಾಯಿ ಇದಕ್ಕೆ ಅದಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಸೇರಿಸ್ಕೊತಾ ಇರೋದು. ನೀವು ಜಾಸ್ತಿ ತೊಗೊಳಂಗಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಎಷ್ಟು ಬ್ಲೆಂಡ್ ಆಗುತ್ತೋ ಅಷ್ಟು ನುಣ್ಣಗೆ ನಾವು ಪೌಡ್ರು ಮಾಡ್ಕೋಬೇಕು. ಇದು ಫುಲ್ ಎಲ್ಲ ನುಣ್ಣಗಿರಬೇಕು. ಇಲ್ಲಾಂದರೆ ಮನೇಲಿ ಏನಾದರೂ ಒರಳಿದ್ರೆ ಆರಾಮಾಗಿ ಒರಳಲ್ಲಿ ಕುಟ್ಕೊಂಡು ಒಂದ್ಸತಿ ಚಟ್ನಿ ಮಾಡಿ ಸಖತ್ ಟೇಸ್ಟಿಯಾಗಿರುತ್ತೆ. ಒರಳಲ್ಲಿ ಕುಟ್ಕೊಳ್ಳೋ ಚಟ್ನಿನೇ ಅದೇ ಟೇಸ್ಟೇ ಸಪ್ರೇಟ್ ಇರುತ್ತೆ. ಬಟ್ ಇವಾಗ ಯಾರ ಮನೇಲಿ ಇರಲ್ವಲ್ಲ, ಇರೋರಾದರೆ ಒರಳಲ್ಲಿ ಆರಾಮಾಗಿ ಮಾಡ್ಕೋಬೋದು. ನಾನು ಒಂದು ಕಾಯಿ ದೊಡ್ಡದು ತುರಿದಿಟ್ಕೊಂಡಿದ್ದೀನಿ. ಅದು ಕ್ಲೀನಾಗಿ ನುಣ್ಣಗಾದ್ಮೇಲೆ ಇದನ್ನು ಸೇರಿಸ್ಕೊಂಡು, ಇದು ನುಣ್ಣಗೆ ಹಾಕ್ಕೋಬಾರ್ದು. ಸ್ವಲ್ಪ ಆಫ್ ಆನ್ ಮಾಡಿ ಆಫ್ ಆನ್ ಮಾಡಿ ಒಂದೆರಡು ಸತಿ ನಾವು ಇದು ಮಾಡಿಕೊಂಡ್ರೆ ಸಾಕು. ತರಿ ತರಿಯಾಗೇ ಇರಬೇಕು. ಅವಾಗೆ ಮಾವಿನಕಾಯಿ ಚಟ್ನಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಫುಲ್ ಎಲ್ಲ ನುಣ್ಣಗೆ ಮಾಡ್ಕೊಂಬಿಟ್ರೆ ನಮಗೆ ಚಟ್ನಿ ಅನ್ನೋದು ಚೆನ್ನಾಗಿರಲ್ಲ. ಒಂದೆರಡು ಸತಿ ಸುಮ್ಮನೆ ಹಿಂಗೆ ಆಫ್ ಮಾಡಿ ಆನ್ ಮಾಡಿದ್ರೆ ಸಾಕು, ಒಂದು ತರಿ ತರಿನೇ ಇರಬೇಕು. ಅವಾಗೆ ಬಿಸಿ ಬಿಸಿ ಅನ್ನಕ್ಕೆ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಇದ್ದರೆ ಸಾಕು. ಇಲ್ಲಾಂದರೆ ಒರಳಿದ್ರೆ ಸುಮ್ಮನೆ ಕುಟ್ಬಿಟ್ಟು ಎತ್ಕೊಂಬಿಡಿ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಸಾಕು. ಒಂದು ಅದೇ ಬಾಣಲಿಗೆ ಒಂದು ಪ್ಯಾನ್ಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು, ಒಂದು 3ರಷ್ಟು ಒಣಗಿರೋದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಫ್ರೈ ಮಾಡಿಕೊಂಡು, ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಮಾವಿನಕಾಯಿ ಚಟ್ನಿ, ಅದನ್ನು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಮಾವಿನಕಾಯಿ ಚಟ್ನಿ ಅನ್ನೋದು ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಬೇಳೆ ಸಾರು ಮಾಡಿದಾಗ, ತರಕಾರಿ ಸಾಂಬಾರು ಮಾಡಿದಾಗ, ಇಲ್ಲಾಂದರೆ ಮನೇಲಿ ಸಾರೇನಿಲ್ಲ ಅಂದಾಗ ಈ ಥರ ಒಂದು ಸತಿ ಈ ಚಟ್ನಿ ಮಾಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು, 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಆರಾಮಾಗಿ ಹೊಟ್ಟೆ ತುಂಬ ತಿನ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಈಸಿಯಾಗಿರುತ್ತೆ. ಇದು ಹಳ್ಳಿಗಳಲ್ಲಿ ಅಜ್ಜಿಯವರು ಇದೇ ಥರ ಮಾಡ್ಕೊಂಡು ಇಕ್ಕೋತಾಯಿದ್ರು. ಅಷ್ಟೊಂದು ಟೇಸ್ಟಿ ಕೂಡ ಇರುತ್ತೆ. ತುಂಬ ಸುಲಭವಾಗಿ ಮಾವಿನಕಾಯಿ ಸೀಸನಲ್ಲಿ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದು ವಾರ ಆದ್ರೂ ಆರಾಮಾಗಿ ನಾವು ಈ ಔಟ್ಸೈಡ್ ಇಟ್ಕೊಂಡು ತಿನ್ಬೋದು, ಇಲ್ಲ ಫ್ರಿಜ್ಜಲ್ಲಿ ಇಡ್ಬೋದು. ಒಂದು 20 ಡೇಸ್ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಬಟ್ ಹಾಕ್ಕೊಳ್ಳೋವಾಗ ಸ್ಪೂನ್ಗೆ ತ್ಯಾವ ಅನ್ನೋದು ನೀರಂಶ ಅನ್ನೋದು ಇರಬಾರ್ದು, ಡ್ರೈ ಆಗಿರಬೇಕು. ಆವಾಗೇ ನಾವು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. Thank you for watching.